ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು, ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು, ವರದಾನವ ನೀಡುತ್ತಲಿ, ವರದಾನವ ನೀಡುತ್ತಲಿ ಇರುತಿಹ ವರದಾತನ ನಾ ಕಂಡೆ. ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು. ಕ್ಷಣವೊಂದು ಕಳೆಯಲಾರೆ, ಕ್ಷಣವೊಂದು ಕಳೆಯಲಾರೆ ನಿನ್ನ ಕಾಣದೆ ನಾನು, ಕ್ಷಣವೊಂದು ಕಳೆಯಲಾರೆ ನಿನ್ನ ಕಾಣದೆ ನಾನು, ಜೊತೆಯಾಗಿ ನಡೆಯುತ್ತಿರೆ ನೀ ನನ್ನ ಕೈ ಹಿಡಿದು. ಸ್ನೇಹ ತುಂಬಿದ ನಯನದಲ್ಲಿ, ಸ್ನೇಹ ತುಂಬಿದ ನಯನದಲ್ಲಿ ಜಗವನೇ ನಾ ಮರೆಯುವೆ ಬಾಬಾ. ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು, ನಾ ಬಳಿ ಬರಲು. ಮನದಿ ದೃಢ ನಿಶ್ಚಯವಾಗಿಹುದು, ದೃಢ ನಿಶ್ಚಯವಾಗಿಹುದು, ನೀನಿಲ್ಲಿಯೇ ಇರುತ್ತೀಯೇ ಎಂದು. ಇಂದಿಗೂ ಎಂದೆಂದಿಗೂ, ಇಂದಿಗೂ ಎಂದೆಂದಿಗೂ ನೀ ಬಾಬಾ ಇಲ್ಲಿಯೇ ನೆಲೆಸಿರುವೆ. ಮಧುಬನದ ಕಣ ಕಣದೊಳು, ಮಧುಬನದ ಕಣ ಕಣದೊಳು ನಾನಿನ್ನನೆ ಕಾಣುತ್ತಿಹೆನು ಬಾಬಾ. ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು, ವರದಾನವ ನೀಡುತ್ತಲೇ ಇರುತಿಹ ವರದಾತನ ನಾ ಕಂಡೆ. ನಿನ್ನ ಶಾಂತಿ ಸ್ತಂಭದ ಸಮ್ಮುಖದಿ ಬಾಬಾ ನಾ ಬಳಿ ಬರಲು, ನಾ ಬಳಿ ಬರಲು, ನಾ ಬಳಿ ಬರಲು.
ಓಂ ಶಾಂತಿ. ಇಂದಿನ ದಿನಾಂಕ 15-7-2024. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಾಭಿಮಾನವು ಆಸುರಿ ನಡವಳಿಕೆಯಾಗಿದೆ. ಅದನ್ನು ಪರಿವರ್ತನೆ ಮಾಡಿಕೊಂಡು ದೈವಿ ನಡವಳಿಕೆಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ರಾವಣನ ಜೈಲಿನಿಂದ ಬಿಡುಗಡೆಯಾಗುತ್ತೀರಿ. ಪ್ರಶ್ನೆ: ಪ್ರತಿಯೊಂದು ಆತ್ಮವೂ ತಮ್ಮ ಪಾಪಕರ್ಮಗಳ ಶಿಕ್ಷೆಯನ್ನು ಹೇಗೆ ಭೋಗಿಸುತ್ತದೆ? ಅದರಿಂದ ಪಾರಾಗುವ ಸಾಧನವೇನು? ಉತ್ತರ: ಪ್ರತಿಯೊಬ್ಬರೂ ತಮ್ಮ ಪಾಪಗಳ ಶಿಕ್ಷೆಯನ್ನು ಒಂದನೆಯದಾಗಿ ಗರ್ಭ ಜೈಲಿನಲ್ಲಿ ಭೋಗಿಸುತ್ತಾರೆ. ಇನ್ನೊಂದು ರಾವಣನ ಜೈಲಿನಲ್ಲಿ ಅನೇಕ ಪ್ರಕಾರದ ದುಃಖವನ್ನು ಪಡೆಯುತ್ತಾರೆ. ನೀವು ಮಕ್ಕಳನ್ನು ಈ ಬಂಧನಗಳಿಂದ ಬಿಡಿಸಲು ತಂದೆಯು ಬಂದಿದ್ದಾರೆ. ಅಂದಾಗ ಇದರಿಂದ ಪಾರಾಗಲು ನಿರ್ವಿಕಾರಿಗಳಾಗಿ. ಓಂ ಶಾಂತಿ. ನಾಟಕದ ಯೋಜನೆಯ ಅನುಸಾರ ತಂದೆಯು ಕುಳಿತು ತಿಳಿಸುತ್ತಾರೆ. ತಂದೆಯೇ ಬಂದು ರಾವಣನ ಜೈಲಿನಿಂದ ಬಿಡಿಸುತ್ತಾರೆ. ಏಕೆಂದರೆ ಎಲ್ಲರೂ ಅಪರಾಧಿ ಪಾಪಾತ್ಮರಾಗಿದ್ದಾರೆ. ಇಡೀ ಪ್ರಪಂಚದ ಮನುಷ್ಯಾತ್ಮರೆಲ್ಲರೂ ಅಪರಾಧಿಗಳಾಗಿರುವ ಕಾರಣ ರಾವಣನ ಬಂಧನದಲ್ಲಿದ್ದಾರೆ. ನಂತರ ಯಾವಾಗ ಶರೀರವನ್ನು ಬಿಡುತ್ತಾರೆಂದರೂ ಸಹ ಗರ್ಭ ಜೈಲಿನಲ್ಲಿ ಹೋಗುತ್ತಾರೆ. ಈಗ ತಂದೆಯು ಬಂದು ಇವೆರಡು ಜೈಲುಗಳಿಂದ ಬಿಡಿಸುತ್ತಾರೆ. ನಂತರ ನೀವು ಅರ್ಧ ಕಲ್ಪದವರೆಗೆ ರಾವಣನ ಜೈಲಿನಲ್ಲಿ ಆಗಲಿ ಮತ್ತು ಗರ್ಭ ಜೈಲಿನಲ್ಲಿ ಆಗಲಿ ಹೋಗುವುದಿಲ್ಲ. ನಿಮಗೆ ಗೊತ್ತಿದೆ, ತಂದೆಯು ನಿಧಾನ ನಿಧಾನವಾಗಿ ಪುರುಷಾರ್ಥದನುಸಾರ ನಮ್ಮನ್ನು ರಾವಣನ ಜೈಲಿನಿಂದ ಮತ್ತು ಗರ್ಭ ಜೈಲಿನಿಂದ ಬಿಡಿಸುತ್ತಾರೆ. ತಂದೆಯು ತಿಳಿಸುತ್ತಾರೆ, ನೀವೆಲ್ಲರೂ ರಾವಣ ರಾಜ್ಯದಲ್ಲಿ ವಿಕಾರಿಗಳಾಗಿದ್ದೀರಿ, ಮತ್ತೆ ರಾಮ ರಾಜ್ಯದಲ್ಲಿ ಎಲ್ಲರೂ ನಿರ್ವಿಕಾರಿಗಳಿರುತ್ತಾರೆ. ಯಾವುದೇ ಭೂತದ ಪ್ರವೇಶತೆಯಾಗುವುದಿಲ್ಲ, ದೇಹದ ಅಹಂಕಾರವೂ ಬರುವುದಿಲ್ಲ, ಮತ್ತೆಲ್ಲ ಭೂತಗಳ ಪ್ರವೇಶತೆಯಾಗುತ್ತದೆ. ಈಗ ನೀವು ಮಕ್ಕಳು ಪುರುಷಾರ್ಥ ಮಾಡಿ ಆತ್ಮ ಅಭಿಮಾನಿಗಳಾಗಬೇಕಾಗಿದೆ. ಈ ರೀತಿ ಲಕ್ಷ್ಮೀನಾರಾಯಣಯಾದಾಗ ದೇವತೆಗಳೆಂದು ಕರೆಸಿಕೊಳ್ಳುವಿರಿ. ಈಗ ನೀವು ಬ್ರಾಹ್ಮಣರೆಂದು ಕರೆಸಿಕೊಳ್ಳುತ್ತೀರಿ. ರಾವಣನ ಜೈಲಿನಿಂದ ಬಿಡಿಸಲು ತಂದೆಯು ಬಂದು ಓದಿಸುತ್ತಾರೆ ಮತ್ತು ಎಲ್ಲರ ಕೆಟ್ಟಿರುವ ನಡವಳಿಕೆಗಳನ್ನು ಸುಧಾರಣೆಯನ್ನು ಮಾಡುತ್ತಾರೆ. ಅರ್ಧ ಕಲ್ಪದಿಂದ ನಡವಳಿಕೆಯು ಹಾಳಾಗುತ್ತಾ ಹಾಳಾಗುತ್ತಾ ಬಹಳ ಕೆಟ್ಟು ಹೋಗಿದ್ದಾರೆ. ಈ ಸಮಯದಲ್ಲಿ ತಮೋ ಪ್ರಧಾನ ನಡವಳಿಕೆಯಾಗಿದೆ. ದೈವಿ ಮತ್ತು ಆಸುರಿ ನಡವಳಿಕೆಯಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈಗ ಪುರುಷಾರ್ಥ ಮಾಡಿ ತಮ್ಮ ನಡವಳಿಕೆಯನ್ನು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕು. ಆಗಲೇ ಆಸುರಿ ಗುಣಗಳಿಂದ ಮುಕ್ತರಾಗುತ್ತೀರಿ. ಆಸುರಿ ನಡವಳಿಕೆಯಲ್ಲಿ ನಂಬರ್ 1 ಅಥವಾ ಮೊದಲನೆಯದು ದೇಹಾಭಿಮಾನವಾಗಿದೆ. ದೇಹಿ ಅಭಿಮಾನಿಗಳ ನಡವಳಿಕೆಗಳು ಎಂದೂ ಕೆಡುವುದಿಲ್ಲ. ಎಲ್ಲದಕ್ಕೂ ಆಧಾರ ನಡವಳಿಕೆಯ ಮೇಲಿದೆ. ದೇವತೆಗಳ ನಡವಳಿಕೆಯು ಹೇಗೆ ಕೆಡುತ್ತದೆ? ಯಾವಾಗ ಅವರು ವಾಮ ಮಾರ್ಗದಲ್ಲಿ ಹೋಗುತ್ತಾರೆ, ಅರ್ಥಾತ್ ವಿಕಾರಿಗಳಾಗುತ್ತಾರೆಯೋ ಆಗ ನಡವಳಿಕೆಯು ಕೆಡುತ್ತದೆ. ಜಗನ್ನಾಥ ಮಂದಿರದಲ್ಲಿ ಇಂತಹ ವಾಮ ಮಾರ್ಗದ ಚಿತ್ರಗಳನ್ನು ತೋರಿಸಿದ್ದಾರೆ. ಇದಂತೂ ಬಹಳ ವರ್ಷಗಳ ಹಳೆಯ ಮಂದಿರವಾಗಿದೆ. ತೊಡುಗೆ ಎಲ್ಲವೂ ದೇವತೆಯದ್ದೇ ಆಗಿದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಹೇಗೆ ಹೋಗುತ್ತಾರೆಂದು ತೋರಿಸುತ್ತಾರೆ. ಮೊಟ್ಟ ಮೊದಲ ವಿಕಾರವೇ ಇದಾಗಿದೆ. ಕಾಮಚಿತೆಯ ಮೇಲೇರುತ್ತಾರೆ. ಇದರಿಂದ ರಂಗು ಬದಲಾಗುತ್ತಾ ಬದಲಾಗುತ್ತಾ ಸಂಪೂರ್ಣ ಬದಲಾಗಿ ಬಿಡುತ್ತಾರೆ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಸಂಪೂರ್ಣ ಸುಂದರರಾಗಿರುತ್ತಾರೆ. ನಂತರ ಎರಡು ಕಲೆಗಳು ಕಡಿಮೆಯಾಗುತ್ತವೆ. ತ್ರೇತಾಯುಗಕ್ಕೆ ಸ್ವರ್ಗವೆಂದು ಹೇಳುವುದಿಲ್ಲ.
ಅದು ಸೆಮಿ ಸ್ವರ್ಗವಾಗಿದೆ. ತಂದೆಯು ತಿಳಿಸುತ್ತಾರೆ, ರಾವಣನ ಪ್ರವೇಶತೆಯಿಂದಲೇ ನಿಮ್ಮ ಮೇಲೆ ತುಕ್ಕೇರಲು ಪ್ರಾರಂಭವಾಗಿದೆ. ಪೂರ್ಣ ಅಪರಾಧಿಗಳು ಅಂತ್ಯದಲ್ಲಿಯೇ ಆಗುತ್ತೀರಿ. ಈಗ 100% ವಿಕಾರಿಗಳೆಂದು ಹೇಳಲಾಗುತ್ತದೆ. 100% ನಿರ್ವಿಕಾರಿಗಳಾಗಿದ್ದೀರಿ. ನಂತರ 100% ವಿಕಾರಿಗಳಾದಿರಿ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಸುಧಾರಣೆಯಾಗುತ್ತಾ ಹೋಗಿ. ಈ ರಾವಣನ ಜೈಲು ಬಹಳ ದೊಡ್ಡದಾಗಿದೆ. ಎಲ್ಲರನ್ನೂ ಅಪರಾಧಿಗಳೆಂದೇ ಹೇಳಬಹುದು, ಏಕೆಂದರೆ ಎಲ್ಲರೂ ರಾವಣನ ರಾಜ್ಯದಲ್ಲಿದ್ದಾರಲ್ಲವೇ. ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಅವರಿಗೆ ಗೊತ್ತೇ ಇಲ್ಲ. ಈಗ ನೀವು ರಾಮರಾಜ್ಯದಲ್ಲಿ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಯಾರೂ ಸಂಪೂರ್ಣರಂತೂ ಆಗಿಲ್ಲ. ಕೆಲವರು ಪ್ರಥಮ, ಕೆಲವರು ಮಧ್ಯಮ, ಕೆಲವರು ಕನಿಷ್ಠ ದರ್ಜೆಯಲ್ಲಿದ್ದಾರೆ. ಈಗ ತಂದೆಯು ಓದಿಸುತ್ತಾರೆ ಮತ್ತೆ ದೈವಿ ಗುಣಗಳನ್ನು ಧಾರಣೆ ಮಾಡಿಸುತ್ತಾರೆ. ದೇಹಾಭಿಮಾನವಂತೂ ಎಲ್ಲರಲ್ಲಿದೆ. ಎಷ್ಟೆಷ್ಟು ನೀವು ಸರ್ವೀಸಿನಲ್ಲಿ ತೊಡಗಿರುತ್ತೀರೋ ಅಷ್ಟು ದೇಹಾಭಿಮಾನವು ಕಡಿಮೆಯಾಗುತ್ತಾ ಹೋಗುವುದು. ಸರ್ವೀಸ್ ಮಾಡುವುದರಿಂದಲೇ ದೇಹಾಭಿಮಾನವು ಕಡಿಮೆಯಾಗುವುದು. ದೇಹಿ ಅಭಿಮಾನಿಗಳು ದೊಡ್ಡ ದೊಡ್ಡ ಸರ್ವೀಸ್ ಮಾಡುತ್ತಾರೆ. ಬಾಬಾರವರು ಆತ್ಮ ಅಭಿಮಾನಿಯಾಗಿರುವುದರಿಂದ ಎಷ್ಟು ಒಳ್ಳೆಯ ಸೇವೆ ಮಾಡುತ್ತಾರೆ. ಎಲ್ಲರನ್ನೂ ಅಪರಾಧಿ ರಾವಣನ ಬಂಧನದಿಂದ ಬಿಡಿಸಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಸತ್ಯಯುಗದಲ್ಲಿ ಮತ್ತೆ ಇವೆರಡು ಜೈಲುಗಳು ಇರುವುದಿಲ್ಲ. ಇಲ್ಲಿ ಡಬಲ್ ಜೈಲಿದೆ. ಸತ್ಯಯುಗದಲ್ಲಿ ನ್ಯಾಯಾಲಯವಾಗಲಿ, ಪಾಪಾತ್ಮರಾಗಲಿ, ರಾವಣನ ಜೈಲಾಗಲಿ ಇರುವುದಿಲ್ಲ. ರಾವಣನದ್ದು ಬೇಹದ್ದಿನ ಜೈಲಾಗಿದೆ. ಎಲ್ಲರೂ ಪಂಚವಿಕಾರಗಳ ಹಗ್ಗಗಳಲ್ಲಿ ಬಂಧಿತರಾಗಿದ್ದಾರೆ. ಅಪರಂಪಾರ ದುಃಖವಿದೆ. ದಿನ ಪ್ರತಿದಿನ ದುಃಖವು ವೃದ್ಧಿಯಾಗುತ್ತಾ ಇರುತ್ತದೆ. ಸತ್ಯಯುಗಕ್ಕೆ ಸ್ವರ್ಣಿಮ ಯುಗವೆಂದು, ತ್ರೇತಾಯುಗಕ್ಕೆ ಬೆಳ್ಳಿಯ ಯುಗವೆಂದು ಹೇಳಲಾಗುತ್ತದೆ. ಸತ್ಯಯುಗದ ಸುಖವು ತ್ರೇತಾಯುಗದಲ್ಲಿರುವುದಿಲ್ಲ, ಏಕೆಂದರೆ ಆತ್ಮದ ಎರಡು ಕಲೆಗಳು ಕಡಿಮೆಯಾಗಿ ಬಿಡುತ್ತದೆ. ಆತ್ಮದ ಕಲೆಗಳು ಕಡಿಮೆಯಾಗುವುದರಿಂದ ಶರೀರವೂ ಸಹ ಅಂಥದ್ದೇ ಆಗಿಬಿಡುತ್ತದೆ. ಅಂದಾಗ ಇದನ್ನು ತಿಳಿದುಕೊಳ್ಳಬೇಕು. ಅವಶ್ಯವಾಗಿ ನಾವು ರಾವಣ ರಾಜ್ಯದಲ್ಲಿ ದೇಹಾಭಿಮಾನಿಗಳಾಗಿ ಬಿಟ್ಟಿದ್ದೇವೆ. ಈಗ ರಾವಣನ ಜೈಲಿನಿಂದ ಬಿಡಿಸಲು ತಂದೆಯು ಬಂದಿದ್ದಾರೆ. ಅರ್ಧಕಲ್ಪದ ದೇಹಾಭಿಮಾನವು ಬಿಟ್ಟು ಹೋಗುವುದರಲ್ಲಿ ನಿಧಾನವಂತೂ ಆಗುತ್ತದೆ, ಬಹಳ ಶ್ರಮವಂತೂ ಪಡಬೇಕಾಗುತ್ತದೆ. ಯಾರು ಬೇಗನೆ ಶರೀರ ಬಿಟ್ಟು ಹೋಗುತ್ತಾರೋ ಅವರು ದೊಡ್ಡವರಾದ ಮೇಲೆ ಮತ್ತೆ ಬಂದು ಜ್ಞಾನವನ್ನು ಪಡೆಯುತ್ತಾರೆ.
ಎಷ್ಟು ತಡವಾಗುತ್ತದೋ ಅಷ್ಟು ಮತ್ತೆ ಪುರುಷಾರ್ಥ ಮಾಡಲು ಸಾಧ್ಯವಿಲ್ಲ. ಯಾರಾದರೂ ಶರೀರ ಬಿಟ್ಟರೆ ಅವರು ಮತ್ತೆ ಜನ್ಮವನ್ನು ಪಡೆದು ಪುರುಷಾರ್ಥ ಮಾಡುತ್ತಾರೆ. ಅವರ ಕರ್ಮೇಂದ್ರಿಯಗಳು ಬೆಳವಣಿಗೆ ಆಗಬೇಕು, ಬುದ್ಧಿ ಬೆಳೆಯಬೇಕು, ಆಗಲೇ ಬಂದು ಇದನ್ನು ಅರಿತುಕೊಳ್ಳಲು ಸಾಧ್ಯ. ತಡವಾಗಿ ಬರುವವರಂತೂ ಏನೂ ಕಲಿಯಲು ಆಗುವುದಿಲ್ಲ. ಅಷ್ಟು ಆಗುತ್ತದೋ ಅಷ್ಟೇ ಕಲಿಯುತ್ತಾರೆ. ಆದ್ದರಿಂದ ಶರೀರ ಬಿಡುವುದಕ್ಕೆ ಮುಂಚೆ ಪುರುಷಾರ್ಥ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಇತ್ತ ಕಡೆ ಬರುವ ಪ್ರಯತ್ನ ಪಡುತ್ತಾರೆ. ಇಂತಹ ಸ್ಥಿತಿಯಲ್ಲಿ ಅನೇಕರಿರುತ್ತಾರೆ. ವೃಕ್ಷವು ವೃದ್ಧಿ ಹೊಂದುತ್ತದೆ. ತಿಳುವಳಿಕೆಯು ಬಹಳ ಸಹಜವಾಗಿದೆ. ಮುಂಬೈನಲ್ಲಿ ತಂದೆಯ ಪರಿಚಯ ಕೊಡಲು ಅವಕಾಶವು ಬಹಳ ಚೆನ್ನಾಗಿದೆ. ಇವರು ನಮ್ಮೆಲ್ಲರ ತಂದೆಯಾಗಿದ್ದಾರೆ. ತಂದೆಯಿಂದ ಅವಶ್ಯವಾಗಿ ಸ್ವರ್ಗದ ಆಸ್ತಿಯೇ ಸಿಗಬೇಕು. ಎಷ್ಟೊಂದು ಸಹಜವಾಗಿದೆ. ನಮಗೆ ತಂದೆಯು ಓದಿಸುತ್ತಿದ್ದಾರೆ. ನಮ್ಮ ಗುರಿ ಉದ್ದೇಶವು ಇದಾಗಿದೆ ಎಂದು ಹೃದಯದಲ್ಲಿ ಗದ್ಗದಿತರಾಗಬೇಕು. ನಾವು ಮೊದಲು ಸದ್ಗತಿಯಲ್ಲಿದ್ದೆವು, ನಂತರ ದುರ್ಗತಿಯಲ್ಲಿ ಬಂದೆವು, ಈಗ ಮತ್ತೆ ದುರ್ಗತಿಯಿಂದ ಸದ್ಗತಿಯಲ್ಲಿ ಹೋಗಬೇಕಾಗಿದೆ. ಶಿವತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಅದರಿಂದ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತಾ ಹೋಗುತ್ತವೆ. ನಿಮಗೆ ಗೊತ್ತಿದೆ, ದ್ವಾಪರ ಯುಗದಿಂದ ರಾವಣ ರಾಜ್ಯವಾಗುವುದರಿಂದ ಪಂಚವಿಕಾರರೂಪಿ ರಾವಣನು ಸರ್ವವ್ಯಾಪಿಯಾಗಿ ಬಿಡುತ್ತಾನೆ. ಎಲ್ಲಿ ವಿಕಾರವು ಸರ್ವವ್ಯಾಪಿಯಾಗಿದೆಯೋ ಅಲ್ಲಿ ತಂದೆಯು ಸರ್ವವ್ಯಾಪಿ ಆಗಿರಲು ಹೇಗೆ ಸಾಧ್ಯ? ಮನುಷ್ಯರೆಲ್ಲರೂ ಪಾಪಾತ್ಮರು ಆಗಿದ್ದಾರಲ್ಲವೇ? ತಂದೆಯು ಸನ್ಮುಖದಲ್ಲಿ ಇದ್ದಾರೆ, ಆದ್ದರಿಂದಲೇ ಈ ರೀತಿ ಹೇಳುತ್ತಾರೆ. ನಾನು ಹೇಳಲೇ ಇಲ್ಲ, ಆದರೆ ಉಲ್ಟಾ ತಿಳಿದುಕೊಂಡಿದ್ದಾರೆ. ಎಲ್ಲವನ್ನೂ ಉಲ್ಟಾ ತಿಳಿದುಕೊಳ್ಳುತ್ತಾ ಕಾಮವಿಕಾರಗಳಲ್ಲಿ ಬೀಳುತ್ತಾ ಬೀಳುತ್ತಾ ನಿಂದನೆ ಮಾಡುತ್ತಾ ಮಾಡುತ್ತಾ ಭಾರತದ ಸ್ಥಿತಿ ಈ ರೀತಿ ಆಗಿಬಿಟ್ಟಿದೆ. ಕ್ರಿಶ್ಚಿಯನ್ನರಿಗೂ ಸಹ ಗೊತ್ತಿದೆ, 5000 ವರ್ಷಗಳ ಹಿಂದೆ ಭಾರತವು ಸ್ವರ್ಗವಾಗಿತ್ತು. ಎಲ್ಲರೂ ಸತೋಪ್ರಧಾನರಾಗಿದ್ದರು. ಭಾರತವಾಸಿಗಳಂತೂ ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ, ಏಕೆಂದರೆ ತಮೋ ಪ್ರಧಾನ ಬುದ್ಧಿಯವರಾಗಿದ್ದಾರೆ. ಕ್ರಿಶ್ಚಿಯನ್ನರು ಅಷ್ಟು ಶ್ರೇಷ್ಠರಾಗಲಿ ಕನಿಷ್ಠರಾಗಲಿ ಆಗಿಲ್ಲ. ನಿಜವಾಗಿ ಸ್ವರ್ಗವಿತ್ತು ಎಂದು ಅವರು ತಿಳಿಯುತ್ತಾರೆ. ಇವರು ಸರಿಯಾದ ಮಾತನ್ನು ಹೇಳುತ್ತಾರೆ ಎಂದು ತಂದೆಯು ತಿಳಿಸುತ್ತಾರೆ. 5000 ವರ್ಷಗಳ ಹಿಂದೆಯೂ ಸಹ ನಾನು ರಾವಣನ ಜೈಲಿನಿಂದ ನಿಮ್ಮನ್ನು ಬಿಡಿಸಲು ಬಂದಿದ್ದೆನು, ಪುನಃ ಈಗ ಬಿಡಿಸಲು ಬಂದಿದ್ದೇನೆ. ಅರ್ಧಕಲ್ಪ ರಾವಣ ರಾಜ್ಯ, ಅರ್ಧಕಲ್ಪ ರಾಮರಾಜ್ಯವಿರುತ್ತದೆ. ಮಕ್ಕಳಿಗೆ ಅವಕಾಶ ಸಿಕ್ಕಿದಾಗ ತಿಳಿಸಬೇಕು. ಮಕ್ಕಳೇ ಈಗೀಗೆ ತಿಳಿಸಿಕೊಡಿ ಎಂದು ತಂದೆಯೂ ಸಹ ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಇಷ್ಟು ಅಪರಂಪಾರ ದುಃಖವು ಏಕೆ ಇದೆ? ಮೊದಲು ಅಪರಂಪಾರ ಸುಖವಿತ್ತು. ಲಕ್ಷ್ಮೀ ನಾರಾಯಣರ ರಾಜ್ಯ ಇದ್ದಾಗ ಇವರು ಸರ್ವಗುಣ ಸಂಪನ್ನರಾಗಿದ್ದರು. ಈ ವಿದ್ಯೆಯಂತೂ ನರನಿಂದ ನಾರಾಯಣನಾಗುವ ಜ್ಞಾನವಾಗಿದೆ. ಇದು ವಿದ್ಯೆಯೂ ಆಗಿದೆ. ಇದರಿಂದ ದೈವಿ ಗುಣಗಳು ಬರುತ್ತವೆ. ಈ ಸಮಯದಲ್ಲಿ ರಾವಣ ರಾಜ್ಯದಲ್ಲಿ ಎಲ್ಲರ ನಡವಳಿಕೆಯೂ ಕೆಟ್ಟು ಹೋಗಿದೆ. ಎಲ್ಲರನ್ನು ಚಾರಿತ್ರ್ಯವಂತರನ್ನಾಗಿ ಮಾಡುವವರು ಒಬ್ಬರೇ ರಾಮನಾಗಿದ್ದಾರೆ. ಈ ಸಮಯದಲ್ಲಿ ಎಷ್ಟೊಂದು ಧರ್ಮಗಳಿವೆ. ಮನುಷ್ಯರ ವೃದ್ಧಿಯಾಗುತ್ತಲೇ ಇರುತ್ತದೆ. ಹೀಗೆಯೇ ವೃದ್ಧಿಯಾಗುತ್ತಾ ಹೋದರೆ ಮತ್ತೆ ಆಹಾರವು ಎಲ್ಲಿಂದ ಸಿಗಬೇಕು? ಸತ್ಯಯುಗದಲ್ಲಂತೂ ಈ ರೀತಿಯ ಮಾತುಗಳು ಇರುವುದಿಲ್ಲ. ಅಲ್ಲಿ ದುಃಖದ ಯಾವುದೇ ಮಾತಿಲ್ಲ. ಈ ಕಲಿಯುಗವು ದುಃಖಧಾಮವಾಗಿದೆ. ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಅದು ಸುಖಧಾಮವಾಗಿರುವ ಕಾರಣ ಎಲ್ಲರೂ ಸಂಪೂರ್ಣ ನಿರ್ವಿಕಾರಿಗಳಾಗಿ ಇರುತ್ತಾರೆ. ಪದೇ ಪದೇ ಇದನ್ನು ಅವರಿಗೆ ತಿಳಿಸಬೇಕು. ಆಗ ಸ್ವಲ್ಪವಾದರೂ ತಿಳಿದುಕೊಳ್ಳುವರು. ತಂದೆಯು ತಿಳಿಸುತ್ತಾರೆ, ನಾನು ಪತಿತ ಪಾವನನಾಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತವೆ. ಈಗ ತಂದೆಯು ಹೇಗೆ ತಿಳಿಸುವುದು? ಅವಶ್ಯವಾಗಿ ಶರೀರ ಧಾರಣೆ ಮಾಡಿ ಹೇಳುತ್ತಾರಲ್ಲವೇ? ಪತಿತ ಪಾವನ ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಅವರು ಯಾರ ರಥದಲ್ಲಾದರೂ ಬಂದಿರಬೇಕಲ್ಲವೇ? ಯಾರು ತಮ್ಮ ಜನ್ಮಗಳನ್ನು ಅರಿತುಕೊಂಡಿಲ್ಲವೋ ಅವರ ರಥದಲ್ಲಿ ನಾನು ಬರುತ್ತೇನೆ. ಇದು 84 ಜನ್ಮಗಳ ಆಟವಾಗಿದೆ. ಯಾರು ಮೊಟ್ಟ ಮೊದಲು ಬಂದಿರುವರೋ ಅವರೇ ಬರುತ್ತಾರೆ. ಅವರದ್ದೇ ಬಹಳ ಜನ್ಮಗಳಾಗುತ್ತವೆ, ಮತ್ತೆ ಕಡಿಮೆಯಾಗುತ್ತಾ ಹೋಗುತ್ತವೆ. ಎಲ್ಲರಿಗಿಂತ ಮೊದಲು ದೇವತೆಗಳೇ ಬಂದರು. ತಂದೆಯು ಮಕ್ಕಳಿಗೆ ಈಗೀಗೆ ತಿಳಿಸಬೇಕೆಂದು ಭಾಷಣ ಮಾಡುವುದನ್ನು ಕಲಿಸುತ್ತಾರೆ. ಬಹಳ ಚೆನ್ನಾಗಿ ನೆನಪಿನಲ್ಲಿದ್ದು ದೇಹಾಭಿಮಾನವಿಲ್ಲದಿದ್ದರೆ ಭಾಷಣವನ್ನು ಚೆನ್ನಾಗಿ ಮಾಡುತ್ತೀರಿ. ಶಿವತಂದೆಯು ದೇಹಿ ಅಭಿಮಾನಿಯಾಗಿದ್ದಾರಲ್ಲವೇ? ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಭವ.
ಯಾವುದೇ ವಿಕಾರವಿರಬಾರದು, ಒಳಗೆ ಯಾವುದೇ ಶತ್ರುವಿರಬಾರದು. ನೀವು ಯಾರಿಗೂ ದುಃಖವನ್ನು ಕೊಡಲೂಬಾರದು, ಯಾರ ನಿಂದನೆ ಮಾಡಲೂಬಾರದು. ಮತ್ತು ನೀವು ಮಕ್ಕಳು ಎಂದಿಗೂ ಹೇಳಿಕೆ ಕೇಳಿಕೆ ಮಾತುಗಳಿಗೆ ವಿಶ್ವಾಸವನ್ನಿಡಬೇಡಿ. ಇವರು ಈ ರೀತಿ ಹೇಳುತ್ತಾರೆ, ಇದು ಸತ್ಯವೇ ಎಂದು ತಂದೆಯನ್ನು ಕೇಳಿ. ಆಗ ತಂದೆಯು ತಿಳಿಸುತ್ತಾರೆ, ಇಲ್ಲವೆಂದರೆ ಅನೇಕರು ಈ ರೀತಿ ಇದ್ದಾರೆ, ಇಂಥವರು ನಿಮ್ಮ ಬಗ್ಗೆ ಹೀಗೀಗೆ ಹೇಳಿದರೆಂದು ಸುಳ್ಳು ಮಾತುಗಳನ್ನು ಕಟ್ಟುವುದರಲ್ಲಿ ನಿಧಾನಿಸುವುದಿಲ್ಲ. ಅಂತಹ ಮಾತುಗಳನ್ನು ತಿಳಿಸಿ ಅವರನ್ನೇ ಕಪ್ಪು ಮಾಡಿಬಿಡುತ್ತಾರೆ. ತಂದೆಗೂ ಗೊತ್ತಿದೆ ಈ ರೀತಿ ಬಹಳ ಆಗುತ್ತದೆ. ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ಮನಸ್ಸನ್ನು ಕೆಡಿಸಿಬಿಡುತ್ತಾರೆ. ಆದ್ದರಿಂದ ಎಂದೂ ಸುಳ್ಳು ಮಾತುಗಳನ್ನು ಹೇಳಿ ಒಳಗೆ ಬೇಯಬಾರದು. ಇಂಥವರು ನನ್ನ ಬಗ್ಗೆ ಈ ರೀತಿ ಹೇಳಿದರೆ ಎಂದು ಕೇಳಿ ಒಳಗೂ ಸ್ವಚ್ಛತೆ ಇರಬೇಕು. ಕೆಲವು ಮಕ್ಕಳು ಹೇಳಿಕೆ ಕೇಳಿಕೆ ಮಾತುಗಳಿಂದಲೂ ಸಹ ಪರಸ್ಪರ ಶತ್ರುತ್ವವನ್ನಿಟ್ಟುಕೊಳ್ಳುತ್ತಾರೆ. ತಂದೆಯು ಸಿಕ್ಕಿದ್ದಾರೆಂದ ಮೇಲೆ ತಂದೆಯನ್ನು ಕೇಳಬೇಕಲ್ಲವೇ? ಬ್ರಹ್ಮ ತಂದೆಯ ಮೇಲೂ ಸಹ ಅನೇಕರಿಗೆ ವಿಶ್ವಾಸವಿರುವುದಿಲ್ಲ. ಶಿವತಂದೆಯನ್ನು ಸಹ ಮರೆತು ಬಿಡುತ್ತಾರೆ. ಶಿವತಂದೆಯಂತೂ ಎಲ್ಲರನ್ನೂ ಶ್ರೇಷ್ಠರನ್ನಾಗಿ ಮಾಡಲು ಬಂದಿದ್ದಾರೆ, ಪ್ರೀತಿಯಿಂದ ಮೇಲೆತ್ತುತ್ತಿರುತ್ತಾರೆ. ಅಂದ ಮೇಲೆ ಈಶ್ವರಿಯ ಮತವನ್ನು ತೆಗೆದುಕೊಳ್ಳಬೇಕು. ನಿಶ್ಚಯವೇ ಇಲ್ಲವೆಂದರೆ ಕೇಳುವುದೂ ಇಲ್ಲ, ಅಂದ ಮೇಲೆ ಪ್ರತ್ಯುತ್ತರವೂ ಸಿಗುವುದಿಲ್ಲ. ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ಧಾರಣೆ ಮಾಡಬೇಕು. ನೀವು ಮಕ್ಕಳು ಶ್ರೀಮತದನುಸಾರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಿ. ಒಬ್ಬ ತಂದೆಯ ವಿನಃ ಮತ್ಯಾರ ಮತವೂ ಶ್ರೇಷ್ಠ ಮತವಾಗಿರಲು ಸಾಧ್ಯವಿಲ್ಲ. ಭಗವಂತನದ್ದೇ ಶ್ರೇಷ್ಠಾತಿ ಶ್ರೇಷ್ಠ ಮತವಾಗಿದೆ. ಎಷ್ಟು ಶ್ರೇಷ್ಠ ಪದವಿಯೂ ಸಿಗುತ್ತದೆ. ತಂದೆಯು ತಿಳಿಸುತ್ತಾರೆ, ತಮ್ಮ ಕಲ್ಯಾಣ ಮಾಡಿಕೊಂಡು ಉತ್ತಮ ಪದವಿಯನ್ನು ಪಡೆಯಿರಿ. ಮಹಾರಥಿಗಳಾಗಿ ಓದುವುದೇ ಇಲ್ಲವೆಂದರೆ ಏನು ಪದವಿಯನ್ನು ಪಡೆಯುತ್ತೀರಿ? ಮಕ್ಕಳೇ, ಇದು ಕಲ್ಪ ಕಲ್ಪಾಂತರದ ಮಾತಾಗಿದೆ. ಸತ್ಯಯುಗದಲ್ಲಿ ದಾಸದಾಸಿಯರೂ ಸಹ ನಂಬರ್ ವಾರ್ ಇರುತ್ತಾರೆ. ತಂದೆಯಂತೂ ಶ್ರೇಷ್ಠರನ್ನಾಗಿ ಮಾಡಲು ಬಂದಿದ್ದಾರೆ. ಓದುವುದೇ ಇಲ್ಲವೆಂದರೆ ಏನು ಪದವಿಯನ್ನು ಪಡೆಯುತ್ತೀರಿ? ಪ್ರಜೆಗಳಲ್ಲಿಯೂ ಸಹ ಉತ್ತಮ ಕನಿಷ್ಠ ಪದವಿಗಳಿರುತ್ತವೆ ಎಲ್ಲವೇ? ಇದನ್ನು ಬುದ್ಧಿಯಿಂದ ತಿಳಿಯಬೇಕಾಗಿದೆ. ನಾವು ಎಲ್ಲಿಗೆ ಹೋಗುತ್ತೇವೆ?
ಮೇಲೆ ಹೋಗುತ್ತೇವೆಯೇ ಅಥವಾ ಕೆಳಗಿಳಿಯುತ್ತಾ ಹೋಗುತ್ತೇವೆಯೇ ಎಂದು ಮನುಷ್ಯರಿಗೆ ತಿಳಿಯುವುದೇ ಇಲ್ಲ. ತಂದೆಯು ಬಂದು ನೀವು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಎಲ್ಲಿ ನೀವು ಚಿನ್ನ ಬೆಳ್ಳಿಯ ಯುಗದಲ್ಲಿದ್ದೀರಿ, ಈಗ ಎಲ್ಲಿ ಕಬ್ಬಿಣದ ಯುಗದಲ್ಲಿ ಬಂದು ಬಿಟ್ಟಿದ್ದೀರಿ. ಈ ಸಮಯದಲ್ಲಂತೂ ಮನುಷ್ಯರು ಮನುಷ್ಯರನ್ನು ತಿಂದು ಬಿಡುತ್ತಾರೆ. ಈಗ ಇವೆಲ್ಲ ಮಾತುಗಳನ್ನು ಯಾವಾಗ ತಿಳಿದುಕೊಳ್ಳುವರೋ ಆಗಲೇ ಜ್ಞಾನವೆಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದು ತಿಳಿಯುತ್ತದೆ. ಕೆಲವು ಮಕ್ಕಳು ಒಂದು ಕಿವಿಯಿಂದ ಕೇಳಿ ಇನ್ನೊಂದರಿಂದ ಬಿಟ್ಟು ಬಿಡುತ್ತಾರೆ. ಒಳ್ಳೊಳ್ಳೆಯ ಸೇವಾ ಕೇಂದ್ರಗಳ ಮಕ್ಕಳಿಗೂ ಸಹ ಕೆಟ್ಟ ದೃಷ್ಟಿ ಇರುತ್ತದೆ. ಲಾಭ ನಷ್ಟ ಮರ್ಯಾದೆಗಳ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಮೂಲ ಮಾತೇ ಆಗಿದೆ ಕೆಟ್ಟ ದೃಷ್ಟಿಯದ್ದು. ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದನ್ನು ಗೆಲ್ಲುವುದಕ್ಕಾಗಿ ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ. ಮೂಲ ಮಾತೇ ಪವಿತ್ರತೆಯದ್ದಾಗಿದೆ. ಇದರ ಮೇಲೆಯೇ ಬಹಳ ಜಗಳಗಳಾಗುತ್ತವೆ. ತಂದೆಯು ತಿಳಿಸುತ್ತಾರೆ, ಈ ಕಾಮವು ಮಹಾಶತ್ರುವಾಗಿದೆ, ಇದನ್ನು ಜಯಿಸಿದಾಗಲೇ ಜಗಜ್ಜೀತರಾಗುತ್ತೀರಿ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರಲ್ಲವೇ? ಮುಂದೆ ಹೋದಂತೆ ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಸ್ಥಾಪನೆಯೂ ಆಗಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಎಂದಿಗೂ ಸಹ ಹೇಳಿಕೆ ಕೇಳಿಕೆ ಮಾತುಗಳನ್ನು ಕೇಳಿ ತಮ್ಮ ಸ್ಥಿತಿಯನ್ನು ಕೆಡಿಸಿಕೊಳ್ಳಬಾರದು. ಒಳಗೆ ಸ್ವಚ್ಛತೆ ಇಟ್ಟುಕೊಳ್ಳಿ. ಸುಳ್ಳು ಮಾತುಗಳನ್ನು ಕೇಳಿ ಒಳಗೆ ಬೇಯಬಾರದು. ಈಶ್ವರಿಯ ಮತವನ್ನು ತೆಗೆದುಕೊಳ್ಳಬೇಕು. ಆತ್ಮ ಅಭಿಮಾನಿಗಳಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಯಾರ ನಿಂದನೆಯನ್ನೂ ಮಾಡಬಾರದು. ಲಾಭ ನಷ್ಟ ಮತ್ತು ಮರ್ಯಾದೆಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳುತ್ತಾ ಕುದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ಒಂದು ಕಿವಿಯಿಂದ ಕೇಳಿ ಇನ್ನೊಂದರಿಂದ ಬಿಟ್ಟು ಬಿಡಬಾರದು. ವರದಾನ: ತ್ರಿಕಾಲದರ್ಶಿಯ ಸೀಟ್ ಮೇಲೆ ಸೆಟ್ಟಾಗಿ ಪ್ರತಿ ಕರ್ಮ ಮಾಡುವಂತಹ ಶಕ್ತಿಶಾಲಿ ಆತ್ಮಭವ. ಯಾವ ಮಕ್ಕಳು ತ್ರಿಕಾಲದರ್ಶಿ ಸೀಟ್ ಮೇಲೆ ಸೆಟ್ಟಾಗಿ ಪ್ರತಿ ಸಮಯ ಪ್ರತಿ ಕರ್ಮ ಮಾಡುತ್ತಾರೆ ಅವರು ತಿಳಿದಿರುತ್ತಾರೆ. ಅನೇಕ ಮಾತುಗಳಂತೂ ಬರುತ್ತವೆ ಹೋಗುತ್ತವೆ. ಸ್ವಯಂ ಮೂಲಕ ಇರಬಹುದು, ಇಲ್ಲವೆಂದರೆ ಬೇರೆಯವರ ಮೂಲಕ ಇರಬಹುದು, ಮಾಯೆ ಹಾಗೂ ಪ್ರಕೃತಿ ಮೂಲಕ ಇರಬಹುದು. ಎಲ್ಲ ಪ್ರಕಾರದಿಂದ ಪರಿಸ್ಥಿತಿಗಳಂತೂ ಬರುತ್ತವೆ, ಬರಲೇಬೇಕು. ಆದರೆ ಸ್ವಸ್ಥಿತಿ ಶಕ್ತಿಶಾಲಿಯಾಗಿದ್ದರೆ ಪರಿಸ್ಥಿತಿ ಅದರ ಮುಂದೆ ಏನೂ ಇಲ್ಲ.
ಕೇವಲ ಪ್ರತಿ ಕರ್ಮ ಮಾಡುವ ಮೊದಲು ಅದರ ಆದಿ ಮಧ್ಯೆ ಅಂತ್ಯ ಮೂರು ಕಾಲವನ್ನು ಚೆಕ್ ಮಾಡಿ ತಿಳಿದು ನಂತರ ಏನಾದರೂ ಮಾಡಿ. ಆಗ ಶಕ್ತಿಶಾಲಿಯಾಗಿ ಪರಿಸ್ಥಿತಿಗಳನ್ನು ಪಾರು ಮಾಡಿಬಿಡುವಿರಿ. ಸ್ಲೋಗನ್: ಸರ್ವಶಕ್ತಿ ಹಾಗೂ ಜ್ಞಾನ ಸಂಪನ್ನರಾಗುವುದೇ ಸಂಗಮಯುಗದ ಪ್ರಾರಬ್ಧವಾಗಿದೆ. ಒಳ್ಳೆಯದು. ಓಂ ಶಾಂತಿ.